ಕೃಷ್ಣ. ನೆಕ್ಸ್ಟ್ ಬರುವಂಥದ್ದು ಬೃಹದಾರಣ್ಯಕ ಉಪನಿಷತ್ ಅಂತ. ಇದು ಹೆಸರೇ ಸೂಚಿಸುವಂತೆ ಇದು ಒಂದು ಬೃಹದಾ ಅರಣ್ಯಕ, ಇಷ್ಟು ದೊಡ್ಡ ಉಪನಿಷತ್ತಿದು. ಇದರಲ್ಲಿ ಇದು ಎಂಟರಿಂದ ಏಳನೇ ಶತಮಾನದ ಆ ಒಂದು ಟೈಮಲ್ಲಿ ರಚನೆ ಮಾಡ್ದ ಮಾಡಿದಾರಂತೆ. ಶುಕ್ಲ ಮತ್ತು ಯಜುರ್ವೇದದ ಕಾಣ್ವ ಶಾಖೆಗೆ ಸೇರಿರುವಂಥದ್ದು ಇದು. ಇದು ಮಧುಕಾಂಡ, ಯಾಜ್ಞವಲ್ಕ್ಯ ಕಾಂಡ ಮತ್ತು ಕಿಲಕಾಂಡ ಎಂಬ ಮೂರು ಕಾಂಡಗಳು, ಆರು ಅಧ್ಯಾಯಗಳು, ಒಟ್ಟು ಐವತ್ತೇಳು ಬ್ರಾಹ್ಮಣಗಳಿವೆ. ಈ ಉಪನಿಷತ್ತು ಆತ್ಮವಿದ್ಯೆಯ ವಿಚಾರದಲ್ಲಿ ವಿಮರ್ಶಾತ್ಮಕ ವಿವರಣೆಗಳನ್ನು ನೀಡುತ್ತೆ. ಇಲ್ಲಿ ಯಾಜ್ಞವಲ್ಕ್ಯ ಮತ್ತು ಮೈತ್ರೇಯಿ ಸೇರಿದಂತೆ ಹಲವು ತತ್ವಜ್ಞರು ಮತ್ತು ವಿಚಾರಕರ ನಡುವಿನ ಸಂವಾದಗಳು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅವರ ಸಂವಾದ. ಪೂರ್ಣಮದ ಪೂರ್ಣಮಿದಂ ಎಂಬ ಶಾಂತಿ ಮಂತ್ರ ಈ ಒಂದು ಉಪನಿಷತ್ತಲ್ಲೇ ರಚನೆ ಮಾಡಿದ್ದು. ಮತ್ತು ಇನ್ನೊಂದು ಸುಪ್ರಸಿದ್ಧ ಶ್ಲೋಕಗಳಲ್ಲಿ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ ಶಾಂತಿ ಶಾಂತಿ, ಈ ಒಂದು ಮಂತ್ರನೂ ಕೂಡ ಈ ಒಂದು ಬೃಹ ಬೃಹದಾರಣ್ಯಕ ಉಪನಿಷತ್ತಿನಲ್ಲೇ ರಚನೆ ಮಾಡಿದ್ದು. ಇದರಲ್ಲಿ ಏನೇನಪ್ಪ ಅಂದರೆ ಬೃಹ ಬೃಹದಾರಣ್ಯಕ ಉಪನಿಷತ್ತಿನ ಪ್ರಮುಖ ವಿಷಯಗಳೇನಪ್ಪ ಅಂತ ಅಂದರೆ ಮಧುಕಾಂಡ, ಯಾಜ್ಞವಲ್ಕ್ಯ ಕಾಂಡ ಮತ್ತು ಕಿಲಕಾಂಡ ಎಂಬ ಮೂರು ಭಾಗಗಳಿರ್ತಾವಲ್ವಾ. ಮತ್ತು ಆತ್ಮವಿದ್ಯೆ, ಆತ್ಮ ಬ್ರಹ್ಮ ಕುರಿತ ವಿವರಣೆ, ಜನಕರಾಜನ ಸಭೆಯಲ್ಲಿ ಯಾಜ್ಞವಲ್ಕ ಅವ್ರಿಗೆ ಬಂದಿರುವಂಥ ಪ್ರಶ್ನೆಗಳಿಗೆ ಉತ್ತರ ಸಿಗೋದು. ಇದರ ಜೊತೆ ಜೊತೆಯಾಗಿ ಇದರಲ್ಲಿ ದೇವತೆಗಳ ಪಾತ್ರ ಏನು ಈ ಒಂದು ಉಪನಿಷತ್ತಿನಲ್ಲಿ? ದೇವತೆಗಳು ಸಾಧ್ಯವಾದಂತೆ ಜಾಗೃತ ಮತ್ತು ಪರಮಚೇತನ ರೂಪದಲ್ಲಿ ಪರಿಗಣಿಸಲಾಗುತ್ತೆ. ನಿಯಂತ್ರಣ ಮತ್ತು ಸಂಸ್ಕಾರದಲ್ಲಿ ಮುಖ್ಯವಾಗಿ ಕಾಣಿಸುತ್ತೆ ದೇವತೆಗಳ ಪಾತ್ರ. ಆತ್ಮಜ್ಞಾನ ಮತ್ತು ಪರಮಾತ್ಮ ಚಿಂತನೆಗಳಿಗೆ ಅದಕ್ಕಿಂತ ಹೆಚ್ಚಿನ ಮಹತ್ವವನ್ನು ಇದು ನೀಡುತ್ತೆ ಮತ್ತು ಪವಿತ್ರತೆಯ ಸಂಕೇತಗಳನ್ನು ಕೊಡುತ್ತೆ ಈ ಒಂದು ಉಪನಿಷತ್ತು. ಆತ್ಮ ಈ ಯಜ್ಞ ಮತ್ತು ಸಮರ್ಪಣೆಯ ಪ್ರಾಮುಖ್ಯತೆ ಏನಪ್ಪ ಅಂದರೆ, ಯಜ್ಞ ಪದ ಮೂಲ ಯಜ್ ಅಂತ ಅಂದರೆ ಪೂಜಿಸೋದು ಅಂತ, ಭಕ್ತಿಯನ್ನು ವ್ಯಕ್ತಪಡಿಸೋದು ಅಂತ. ಇದು ಮಾಂತ್ರಿಕ ಪಠಣದೊಂದಿಗೆ ಅಗ್ನಿಗೆ ಹವನ ಸಾಮಗ್ರಿಗಳನ್ನು ಅರ್ಪಿಸುವ ಶಾಸ್ತ್ರೀಯ ಧಾರ್ಮಿಕ ಚಟುವಟಿಕೆ. ಯಜ್ಞವು ಪರಮಾತ್ಮನನ್ನ ಮತ್ತು ದೇವತೆಗಳ ಆಶೀರ್ವಾದ ಪಡೆಯಲು ಮತ್ತು ಜಗತ್ತಿನ ಸಮತೋಲನ, ಶಾಂತಿ, ಸಮೃದ್ಧಿ ಸಾಧಿಸಲು ಸಹಾಯಕ ಆಗುತ್ತೆ. ವೈದಿಕ ಸಂಪ್ರದಾಯದಲ್ಲಿ ಯಜ್ಞವು ಬ್ರಹ್ಮಾಂಡದ ಸುಗಮ ಕಾರ್ಯನಿರ್ವಹಣೆಗೆ, ದೇವತೆಗಳನ್ನು ಪೋಷಿಸಲು, ಪವಿತ್ರತೆಯನ್ನು ತರುವಂತೆ ಪರಿಗಣಿಸಲಾಗುತ್ತೆ. ವೈಯಕ್ತಿಕ, ಸಮಾಜ ಎಲ್ಲರ ಕ್ಷೇಮಕ್ಕಾಗಿ ಯಜ್ಞ ಪ್ರಮುಖವಾದ ಧಾರ್ಮಿಕ ವಿಧಾನವಾಗಿದೆ. ಸಮರ್ಪಣೆ ಅಂದರೆ ಒಂದೇ ವಿಷಯದಲ್ಲಿ ತಮ್ಮ ಜೀವನ, ಶಕ್ತಿ, ಮನಸ್ಸು, ದೃಢ ನೀತಿ ಮುಂತಾದವನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡೋದು. ಭಕ್ತಿಯಲ್ಲಿ, ಕರ್ಮದಲ್ಲಿ, ಜ್ಞಾನಾಭ್ಯಾಸದಲ್ಲಿ ಅತ್ಯಂತ ಮುಖ್ಯವಾಗಿ ಪಾತ್ರ ವಹಿಸಬೇಕು. ವ್ಯಕ್ತಿಯ ಗುರಿ ಸಾಧನೆಯಲ್ಲಿ ಸಹಾಯ ಮಾಡುತ್ತದೆ ಇದು. ಮತ್ತು ಸವಾಲುಗಳನ್ನು ಎದುರಿಸುವ ದೃಢತೆ ಮತ್ತು ಶಾಂತಿ ಮತ್ತು ಸುಖವನ್ನು ತರುತ್ತೆ. ವ್ಯವಹಾರ, ಜೀವನ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಸಮರ್ಪಣೆಯ ಯಶಸ್ಸಿನ ಕೀಲಕವಾಗಿದೆ ಇದು. ಯಜ್ಞ ದೇವತೆಗಳಿಗೆ ಮತ್ತು ಮತ್ತು ಶುದ್ಧತೆಯ ಮೂಲಕ ಪರಮಾತ್ಮ ಪರಮಾತ್ಮವನ್ನು ದೇವತೆಗಳ ಆಶೀರ್ವಾದ ಪಡೆಯುವ ವಿಧಾನವಾದರೆ, ಸಮರ್ಪಣೆ ತತ್ವಗಳ ಮತ್ತು ಕರ್ಮದಲ್ಲಿ ಪೂರ್ಣ ನಿಷ್ಠೆ ಮತ್ತು ಭಕ್ತಿಯನ್ನು ವ್ಯಕ್ತಪಡಿಸುವ ಮನೋಭಾವ. ಈ ಯಜ್ಞ ನಿರ್ವಹಣೆ ಮಾಡಬೇಕಾದ್ರೆ ಯಾವ ಯಾವ ದಿಕ್ಕುಗಳಲ್ಲಿ ಯಾವ ಯಾವ ದೇವರಿಗೆ ಅನ್ನೋದನ್ನು ಇದು ಹೇಳುತ್ತೆ. ಬ್ರಹ್ಮಯಜ್ಞ, ದೈವಯಜ್ಞ, ಮಾನವ ಯಜ್ಞ, ಪಿತೃಯಜ್ಞ ಮತ್ತು ವೈಶ್ವದೇವ ಯಜ್ಞ, ಯೋಗ ಯಜ್ಞ, ಅತಿಥಿ ಯಜ್ಞ. ಈ ಯಜ್ಞಗಳಿಗೆ ಯಜ್ಞದ ದಿಕ್ಕುಗಳು ಸಾಮಾನ್ಯವಾಗಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕುಗಳಲ್ಲಿ ನಿರ್ವಹಿಸ್ಬೋದು. ಅಗ್ನಿಕುಂಡವನ್ನು ಸದಾ ಪೂರ್ವ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಸ್ಥಾಪಿಸಬೇಕು ಅಂತ ಹೇಳುತ್ತೆ. ಹೋಮಕುಂಡಗಳನ್ನು ಕೂಡ ಅವರು ಯಜ್ಞದ ಶ್ರೇಷ್ಠತೆಗೆ ಶ್ರೇಷ್ಠತೆಯನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಹೇಳ್ತಾ ಹೇಳ್ತಾ ಇದ್ರೆ ತುಂಬ ಯಜ್ಞದ ಪೂಜೆ ಹೇಗೆ, ಹೋಮನ ವಿಧಾನಗಳು ಯಾವುವು, ಮತ್ತು ಯಜ್ಞದ ಪ್ರತಿಪಾದಕ ದಿಕ್ಕುಗಳ ಪ್ರಾಮುಖ್ಯತೆ ಏನು, ಯಜ್ಞದ ಪ್ರಮುಖ ಧಾರ್ಮಿಕ ಚಟುವಟಿಕೆಗಳನ್ನು, ಇದೆಲ್ಲವನ್ನು ಇದು ಬೃಹದಾರಣ್ಯಕ ಗೊತ್ತಲ್ವಾ, ತುಂಬ ದೊಡ್ಡ ಅರಣ್ಯದಷ್ಟು ವಿಚಾರಗಳನ್ನು ಇದು ತಿಳಿಸ್ಕೊಡುತ್ತೆ. ಇದನ್ನು ಒಂದು ಶಾರ್ಟ್ ವಿಡಿಯೋದಲ್ಲಿ ಮಾಡಿ ಮುಗಿಸಿ ನಿಮ್ಮ ತಲೆಗೆ ನಾನು ಅರ್ಧಂಬರ್ಧ ವಿಚಾರಗಳನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಇದನ್ನು ನೀವಾಗೇ ಓದಿದರೆ, ಒಂದು ಗುರುವಿನ ಮಾರ್ಗದ ಮೂಲಕ ಓದಿದರೆ ನಿಮ್ಗೆ ಇದ್ರ ಇದ್ರ ಬಗ್ಗೆ ಅರ್ಥ ಆಗುತ್ತೆ. ಹರೇ ಕೃಷ್ಣ, ಶ್ರೀಕೃಷ್ಣ ಅರ್ಪಣಮಸ್ತು.